ಯುವತಿಯ ಮೋಹಕ್ಕೆ ಬಿದ್ದ Bengaluru ನಗರದ ಸಾಫ್ಟ್ವೇರ್ ಇಂಜಿನಿಯರ್ ಬರೋಬ್ಬರಿ 8.1 ಲಕ್ಷ ರೂಪಾಯಿ ಕಳೆದುಕೊಂಡು ಇಂಗು ತಿಂದ ಮಂಗನಂತಾಗಿದ್ದಾರೆ. 29 ವರ್ಷದ ಟೆಕ್ಕಿ ಆನ್ಲೈನ್ ಪೋರ್ಟಲ್ ಮೂಲಕ ಎಸ್ಕಾರ್ಟ್ ಸೇವೆಯನ್ನ ಬುಕ್ ಮಾಡಿದ್ದ. ಅದರ ಮೂಲಕ ಪರಿಚಯವಾದ ಯುವತಿಯನ್ನ ನಂಬಿ ಹೋದವನು ಈಗ ಹಣ ಕಳೆದುಕೊಂಡು ಕೈ ಸುಟ್ಟುಕೊಂಡಿದ್ದಾನೆ. ಎಲೆಕ್ಟ್ರಾನಿಕ್ ಸಿಟಿಯ ಖಾಸಗಿ ಸಂಸ್ಥೆಯಲ್ಲಿ ಕೆಲಸ ಮಾಡ್ತಿದ್ದ ಗೌತಮ್ಗೆ ಅಮೃತ ಗಿಲ್ ಎಂಬ ಕಾಲ್ ಗರ್ಲ್ನ ಮೊಬೈಲ್ ನಂಬರ್ ಸಿಕ್ಕಿತ್ತು. masagerepublic.com ಎಂಬ ಸೈಟ್ನಿಂದ ಈ ನಂಬರ್ ಪಡೆದುಕೊಂಡಿದ್ದ. ಈತ ಆಕೆಗೆ ಕರೆ ಮಾಡಿದ್ದ. ಅವಳು ತನ್ನನ್ನ ರೂಪಾ ಎಂದು ಪರಿಚಯ ಮಾಡಿಕೊಂಡಿದ್ಲು. ಆನಂತರ ವ್ಯವಹಾರ ಕುದುರಿಸಿದ ಆತ ಆಕೆಯನ್ನ 3 ಗಂಟೆಗಳ ಅವಧಿಗೆ 15,000 ರೂಪಾಯಿಗೆ ಬುಕ್ ಮಾಡಿಕೊಂಡಿದ್ದ. ಆಕೆಯೊಂದಿಗೆ ಸಮಯ ಕಳೆಯಲು ನವೆಂಬರ್ 29ರಂದು ರೆಸಿಡೆನ್ಸಿ ರಸ್ತೆಯ ಹೋಟೆಲ್ನಲ್ಲಿ ರೂಮ್ ಕಾಯ್ದಿರಿಸಿದ್ದ. ರೂಪಾಗೆ ಗೌತಮ್ ಕ್ಯಾಬ್ ಚಾರ್ಜ್ ಸೇರಿ 16,000 ರೂ ಪಾವತಿಸಿದ್ದ. ಇದಾದ ನಂತರ ನವೆಂಬರ್ 29ರ ಸಂಜೆ 6:15ರ ಹೊತ್ತಿಗೆ ರೂಪಾ ಹೋಟೆಲ್ನಲ್ಲಿ ಗೌತಮ್ನನ್ನ ಭೇಟಿಯಾಗಿದ್ಲು. ಈ ವೇಳೆ ಆಕೆ ತಾನು ಹೇಳಿಕೊಂಡಂತೆ 18 ವರ್ಷದವಳಲ್ಲ, 30 ವರ್ಷದ ಆಸುಪಾಸಿನವಳು ಎಂದು ಗೌತಮ್ ಗಮನಕ್ಕೆ ಬಂತು. ವಯಸ್ಸಿನ ವಿಷಯದಲ್ಲಿ ಇಬ್ಬರ ನಡುವೆ ಗಲಾಟೆ ನಡೆದಿದೆ. ಆದ್ರೆ ಇದಕ್ಕೆ ಉತ್ತರಿಸಿದ ಆಕೆ, ನಾನು ಕಾಲ್ ಗರ್ಲ್ ಅಲ್ಲ, ಮಫ್ತಿಯಲ್ಲಿರುವ ಪೊಲೀಸ್, ನಿನ್ನನ್ನ ಬಂಧಿಸಲು ಬಂದಿರೋದು ಎಂದಿದ್ದಾಳೆ. ಇದೇ ವೇಳೆ ಖಾಕಿ ಯೂನಿಫಾರ್ಮ್ ಹಾಕಿದ ವ್ಯಕ್ತಿಯ ಚಿತ್ರ ಇರುವ ನಂಬರ್ನಿಂದ ವಾಟ್ಸ್ಆಪ್ ಕಾಲ್ ಬಂತು. ನಾನು ಹಿತೇಶ್ ಕುಮಾರ್, ಐಪಿಎಸ್ ಅಧಿಕಾರಿ ಎಂದು ಪರಿಚಯಿಸಿಕೊಂಡ ಆತ ತಾನು ಈ ಮಹಿಳೆಯ ಸಹೋದ್ಯೋಗಿ ಎಂದು ಹೇಳಿದ. ರೂಪಾ ಗೌತಮ್ ಫೋನ್ ಕಿತ್ಕೊಂಡು ಲೌಡ್ ಸ್ಪೀಕರ್ಗೆ ಹಾಕಿದ್ಲು. ಆಗ ಕುಮಾರ್, ನೀನು ಡಿಜಿಟಲ್ ಬಂಧನಕ್ಕೆ ಒಳಗಾಗಿದ್ಯಾ ಎಂದು ಹೆದರಿಸಿದ್ದಾನೆ. ಅಲ್ಲದೆ ಈ ವೇಳೆ ಒತ್ತಾಯವಾಗಿ ಕ್ರೆಡಿಟ್ ಕಾರ್ಡ್ ಕಸಿದುಕೊಂಡ ರೂಪಾ ಇನ್ನುಳಿದ 2 ಕ್ರೆಡಿಟ್ ಕಾರ್ಡ್ಗಳ ವಿವರವನ್ನ ಪಡೆದು ಬೇರೆ ಬೇರೆ ಖಾತೆಗಳಿಗೆ 8.1 ಲಕ್ಷ ರೂಪಾಯಿ ವರ್ಗಾಯಿಸಿಕೊಂಡಿದ್ದಾಳೆ. ಕೊನೆಗೆ ರೋಸಿದ ಗೌತಮ್ ಪೊಲೀಸ್ ಠಾಣೆಗೆ ಹೋಗೋಣ, ಇದನ್ನೆಲ್ಲ ಅಲ್ಲೇ ಬಗೆಹರಿಸೋಣ ಎಂದು ಹೇಳಿದ್ದಾನೆ. ಆಗ ಅವರು ಮೆತ್ತಗಾಗಿ ಬೇರೆ ರೀತಿಯಲ್ಲಿ ಮಾತನಾಡಲು ಹೋಗಿದ್ದಾರೆ. ಆಗ ಈತನಿಗೆ ಇದು ಮೋಸದ ಜಾಲ ಎಂಬ ಅರಿವಾಗಿದೆ. ತಕ್ಷಣ ಆತ ಹೋಟೆಲ್ ಸಿಬ್ಬಂದಿಯನ್ನ ಇವರು ತನ್ನಿಂದ ಹಣ ಕಿತ್ಕೊಳ್ತಿದ್ದಾರೆ ಎಂದು ವಿವರಿಸಿ ಪೊಲೀಸ್ ಹೆಲ್ಪ್ಲೈನ್ 112ಕ್ಕೆ ಕರೆ ಮಾಡಲು ಹೇಳಿದ್ದಾನೆ. ಈ ವೇಳೆಗೆ ಪೊಲೀಸರು ಸ್ಥಳಕ್ಕೆ ಆಗಮಿಸಿ ಆಕೆಯನ್ನ ಬಂಧಿಸಿದ್ದಾರೆ. ತಕ್ಷಣವೇ ಆಕೆ ಪ್ರಜ್ಞೆ ತಪ್ಪಿದಂತೆ ನಾಟಕ ಮಾಡಿದ್ದಾಳೆ. ಇದಕ್ಕೆ ಬೆಚ್ಚಿದ ಪೊಲೀಸರು ಆಕೆಯನ್ನ ಪೊಲೀಸ್ ವಾಹನದಲ್ಲಿ ಕೂರಿಸಿಕೊಂಡು ಠಾಣೆಗೆ ಕರೆದೊಯ್ದಿದ್ದಾರೆ. ನಂತರ ಗೌತಮ್ಗೆ 1930 ಸೈಬರ್ ಕ್ರೈಂ ಪೊಲೀಸ್ಗೆ ಕರೆ ಮಾಡಲು ಸಲಹೆ ಮಾಡಿದ ಪೊಲೀಸರು ಹಣ ರವಾನಿಸಿದ ಎಲ್ಲ ಖಾತೆಗಳನ್ನ ಸ್ಥಗಿತಗೊಳಿಸಲು ಸಹಾಯ ಮಾಡಿದ್ದಾರೆ. ರೂಪಾ ಬಳಿಯಲ್ಲಿದ್ದ ಆಧಾರ್ ಕಾರ್ಡ್ ನಂಬರ್ ಹೊಡೆದು ಪರಿಶೀಲಿಸಿದಾಗ ಆಕೆಯ ಹೆಸರು ಪೂಜಾ, 31 ವರ್ಷ ಎಂದು ಗೊತ್ತಾಗಿದೆ. ಪೊಲೀಸರು ಆಕೆಯನ್ನ ಕಸ್ಟಡಿಗೆ ಪಡೆದು ವಿಚಾರಣೆ ನಡೆಸುತ್ತಿದ್ದಾರೆ.